ಇದೆ ಅಂತ.
ಹೌದು, ಏನು ತಪ್ಪೇನದೆ? ನಿಜ. ಈಗ ರಾಮಕೃಷ್ಣ ಮುಖ್ಯಮಂತ್ರಿ ಇದ್ದರು. ಹಾಂ, ನಾ ಎಂಟು ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೇನೆ. ಎಷ್ಟು?
ಏಟ್ ಎಂಟು.
ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ, ಅವನು ಒಳ್ಳೆ ಮುಖ್ಯಮಂತ್ರಿನೇ, ಯಾರಿಗೂ ಕೆಟ್ಟ ಅನ್ನೋದಿಲ್ಲ ನಾನು. ಒಂದು ಯಾವ ಪ್ರಕರಣದಲ್ಲಿ ರಾಮಕೃಷ್ಣ ರಾಜೀನಾಮೆ ಕೊಟ್ರಿ?
ಇದು ಫೋನ್
ಆ ಫೋನ್ ಟ್ಯಾಪಿಂಗ್, ಹಾಂ, ದಿನ ಫೋನ್ ಟ್ಯಾಪ್ ಆಗ್ತಾವೆ ಈಗ. ರಾಜೀನಾಮೆ ಕೊಟ್ರಲ್ರಿ.
ಮೌಲ್ಯದ.
ಮೌಲ್ಯಾಧಾರಿತ ರಾಜಕಾರಣ ಮಾತಾಡ್ತಿದ್ರು, ಮೌಲ್ಯಾಧಾರಿತ ನಡ್ಕೊಂಡ್ರು. ಹಾಗಾಗಿ ಮೌಲ್ಯಗಳು ಕುಸಿತಾ ಇವೆ. ಎಲ್ಲ ಕೇವಲ ರಾಜಕಾರಣ ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಮೌಲ್ಯಗಳು ಕಡಿಮೆ ಆಗ್ತಾ ಇವೆ. ಹಾಗಾಗಿ ರಾಮಕೃಷ್ಣ ಆಶ್ರಮ ಅಂತ ಸಂಸ್ಥೆಗಳು ಬೆಳಿಬೇಕು. ಇವ್ರ ಮಾರ್ಗದರ್ಶನ ಅವಶ್ಯಕತೆಯೂ ಅದೇ. ಅದರಲ್ಲಿ ಯುವಕರಿಗೆ ಹೆಚ್ಚಿನ ಮಾರ್ಗದರ್ಶನ ಅವಶ್ಯಕತೆ ಇದೆ.
ಈ ಮುಡಾ ಹಗರಣದಲ್ಲೂ ಕೂಡ ಸಿಎಂ ಅವರ ಹೆಸರು ಕೇಳಿ ಬರ್ತಾ ಇದೆ.
ನೋಡಪ್ಪ, ಏ ನಿಮ್ಮ ನೀವು ಮೈಸೂರದವರು, ಸಿದ್ದರಾಮಯ್ಯ ಮೈಸೂರದವರು.
ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀರಾ ಸರ್?
ಸಿದ್ದರಾಮಯ್ಯ ಬಗ್ಗೆ ಯಾವುದೋ ತಪ್ಪೇನಾರ ಮಾತು ಕೇಳಿದ್ರಿ ನೀವು? ಯಾವಾಗ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಯಾವ ತಪ್ಪು ಹೆಜ್ಜೆ ಹಾಕಿಲ್ಲ. ಹಾಗಾಗಿ ಎಲ್ಲ ಏನು ನಡೀತಾ ಇರ್ತೈತೆ. ಹಗರಣೆ ಪ್ರಶ್ನೆಯಲ್ಲಿ ಬಂತಲ್ಲೇ, ಏನು ಕಳ ಕಳ್ತನ ಮಾಡಿ ಅವ್ರ ಮಿಸಸ್ಸಲ್ಲಿ ಸೈಟ್ ಕೊಟ್ಟಾರ? ಕೇಳುವುದ್ರ ಬುಡ ಕೇಳ್ರಿ, ಮುಡಾಗ ಯಾಕೆ ಕೇಳುವುದಿಲ್ಲ ನೀವು ಯಾಕೆ ಕೊಟ್ರಿ ಅಂತ. ಅವ್ರ ಜಮೀನು ಅಕ್ವೈರ್ ಆಗಿತ್ತು, ಹಾಗಾಗಿ ಬುಡ ಅವರು ಕೊಡ್ತೇವೆ ಅಂತ ಹೇಳಿದರು. ಅವ್ರ ಮಿಸಸ್ ಹೆಸರಿನಲ್ಲಿ ತಗೊಂಡ್ರು. ಹಾಗೆ ನನಗೇನಿದ್ರಾಗ ಏನು ತಪ್ಪು ಕಾಣಿಸೋದಿಲ್ಲ.
ಅಲ್ಲ, ಹದಿನಾಲ್ಕು
ಸರ್, ಇಷ್ಟೆಲ್ಲ ಹಗರಣ ನಡೆದಿದೆ ಸರ್, ನಾಲ್ಕು ಸಾವಿರ ಐದು ಸಾವಿರ ಕೋಟಿ, ಆದ್ರೂ ಕೂಡ ಅಧಿಕಾರಿಗಳ ರಕ್ಷಣೆ ಆಗ್ತಾ ಇದೆ.
ಹದಿನಾಲ್ಕು
ಇದೆಲ್ಲವನ್ನು
ಯಾ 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 ನಾಲ್ಕಾಯ್ತು ನಾಲ್ಕಾಯ್ತು
ಸರ್, ಈಗ ಮೂಡ ಆಯುಕ್ತರಾಗಿದ್ದಂಥವ್ರನ್ನ ಈಗ ಸಸ್ಪೆಂಡ್ ಮಾಡಿದ್ರು, ಅಂದ್ರೆ ವರ್ಗಾವಣೆ ಮಾಡಿದ್ರು, ಸ್ಥಳ ತೋರಿಸಿರ್ಲಿಲ್ಲ. ಈಗ ಅವ್ರನ್ನ ಹಾವೇರಿಯ ವಿ ವಿ ಪೊಲೀಸ್ ಸಚಿವರಾಗಿ ವರ್ಗಾವಣೆ ಮಾಡಿದ್ದಾರೆ.
ಒಂದು ಸಸ್ಪೆಂಡ್ ಮಾಡಲಿಲ್ಲ
ನನಗೇನು ಗೊತ್ತಿಲ್ಲಪ್ಪ. ನೋಡಿ, ಯಾವ ವರ್ಗಾವಣೆ ಯಾಕೆ ಆಗ್ತಿದೆ ಅದು ಸಿ ಸಿ ಎಮ್ದಿಂದ ಆಗ್ಬೇಕಂತೇನಿಲ್ಲ. ಕೆಲವು ವರ್ಗಾವಣೆ ಆ ಇಲಾಖೆ ಮಂತ್ರಿಗಳು ಮಾಡ್ತಾರೆ, ಕೆಲವುಗಳು ಸೆಕ್ರೆಟರಿ ಮಾಡ್ತಾರೆ, ಗೊತ್ತಲ್ಲ. ಬಂದು ತಿಳ್ಕೊಳ್ರಿ ಯಾರು ಮಾಡಿದಾರಂತ.
ಅಲ್ಲ, ಗೊತ್ತಾಯ್ತು. ಯಾಕಂದ್ರೆ ಹದಿನಾಲ್ಕು ಸೈಟು ಒಂದ್ ಕಡೆ ಆದ್ರೆ ಸರ್, ಮುಡಾದಲ್ಲಿ ಸಾವಿರಾರು ಕೋಟಿ ಹಗರಣಕ್ಕೆ ನಿಮ್ಮ ಸ್ನೇಹಿತರು ಹಿರಿಯರಿದ್ದಾರೆ, ಅವ್ರಿಗೂ ಕೂಡ
ಅಲ್ಲ
ನೋಡ್ರಿ, ಮೂಡ ಆಗಲಿ, ಹುಡ ಆಗಲಿ, ಬೆಳಗಾವಿ ಡೆವಲಪ್ಮೆಂಟ್ ಅಥಾರಿಟಿ ಆಗಲಿ, ಎಲ್ಲರ ಮಿಸ್ಅಪ್ರಾಪ್ರೇಷನ್ ಇದ್ದರೆ, ಮಿಸ್ಯೂಸ್ ಆಫ್ ಫಂಡ್ಸ್ ಇದ್ದರೆ, ಮಿಸ್ಯೂಸ್ ಆಫ್ ಪವರ್ ಇದ್ದರೆ ನೀವು ಸುಮ್ಕ ಸಾವಿರಾರು ಕೋಟಿ ಅಂತ ಮಾತಾಡಬಾರ್ದು.
ಗೊತ್ತಿದೆ.
ಏನಿದ್ರೆ ಬೇಕು ಕೊಡಿ, ನನ್ನ ಲಿಖಿತು ನನ್ಗೆ ಕೊಡಿ. ಈಗ ಈಗ ಹಾಗಲ್ರಿ ನೋಡಿ,
ಅಲ್ಲ, ನಿಮ್
ಅಲ್ಲ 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 ಅದು ದೂರ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ನಿಮ್ಮ ಮಾದೇಗೌಡ.
ಕೂಡ ಗೊತ್ತಿದೆ ಸರ್, ಎಲ್ಲವೂ ಕೂಡ ಪ್ರತಿಯೊಂದು.
ಮಾದೇಗೌಡ ಗೊತ್ತಿದ್ರೆ ಸಂತೋಷ, ನಿಮ್ಗೆ ಗೊತ್ತಿದ್ದು. ನನ್ನ ಕಡೆ ಲಿಖಿತವಾಗಿ ಕೊಡಿ, ನಾನೇ ನೀವು ಕೊಟ್ಟರೆ ನಾನೇ ಒಂದು ಪತ್ರ ಬರೀತೇನೆ ಸರ್ಕಾರಕ್ಕೆ, ಇದ್ರ ಬಗ್ಗೆ ವಿಚಾರಣೆ ಆಗ್ಬೇಕಂತ.
ಇಲ್ಲ ಜ
ಸುಮ್ಕೆ ನೀವು ಏನು ಮನಸ್ಸು ಬಂದಾಗ ಸಾವಿರಾರು ಕೋಟಿ ಅಂದ್ರೆ ಏನು ಸಾವಿರಾರು ಕೋಟಿ ಯಾರು ನೋಡಿದಾರೆ? ಹಾಂ, ಸಾವಿರಾರು ಕೋಟಿ ಇದು ಏನು ಸಾವಿರಾರು ಕೋಟಿ?
ಅಲ್ಲ, ಐದು ಲಕ್ಷ ಚದರ ಆರೋಪ ಇದೆ
ಅಲ್ಲಲ್ಲ, ಆರೋಪ ಇರುವಂತದ್ದು ಅಷ್ಟು ಇದೆ ಅಂತ ಸರ್. ನಾಲ್ಕು ಒಂದೂವರೆ ಸಾವಿರ ಸೈಟ್ಗಳು
ಏನು ಮಾತಾಡ್ ನೋಡ್ರಿಪ್ಪ, ನನಗೇನು ಗೊತ್ತಿಲ್ಲ, ಸೈಟ್ ಬಗ್ಗೆ ಪ್ರಚಾರ ಗೊತ್ತಿಲ್ಲ ನನಗಿಲ್ಲೇ, ನಾವು ಸೈಟ್ ಅಲಾಟ್ ಮಾಡಿಲ್ಲ. ನನಗೆ ಒಂದು ಸೈಟ್ ಏನು ಅಲಾಟ್ ಮಾಡಿದ್ದಿದ್ರೆ ನೀವು ನನ್ನ ಗಮನ ಇಟ್ಕೊಂಡು ಹೊಡಿಬೇಕಾಗಿತ್ತು, ಅಥವಾ ನಾನು ಅರ್ಜಿ ಮಾಡಿಲ್ಲ. ಅದು ಮೈಸೂರಲ್ಲಿ ಸೈಟ್ ತೊಗೋಬೇಕಾದ್ರೆ ವಿಚಾರ ಮಾಡ್ತಾ ಇದ್ದೇನೆ, ಬುಡಾದಿಂದ ಅಲ್ಲ.
ಸರ್. ನೀವೇ ಹೇಳ್ದಾಗೆ ಸರ್
ಅಲ್ಲ, ಮುಡದಿಂದ ಅಲ್ಲ ಅಂತಂದ್ರೆ ಈಗ
ಯಾಕೆ ಹಾಗಲ್ಲ, ನಾ ಯಾಕೆ ತೊಗೊಳ್ಬೇಕು ಬುಡಾದಿಂದ? ಬುಡಾದಿಂದ ತೊಗೊಳ್ಬೇಕು, ಮಧ್ಯಮ ವರ್ಗದ ಜನ, ಬಡ ಜನ ಅಂಥವ್ರು ತೊಗೊಳ್ಬೇಕು. ಆರ್ಥಿಕವಾಗಿ ಸಂಪನ್ನ ಜನ.
ಅಂಥವ್ರು ಸಿಗ್ತಾ ಇಲ್ಲ ಅಂತಾನೆ ಆರೋಪ ಇರೋದು ಸರ್.
ಆಯ್ತು ಬಿಡಿ, ಫಸ್ಟ್ ಮುಖ ಹೊಡಿತಾ ಹೋಗ್ರಿ ನೀವು.
ಸರ್ ಈಗ ಸರ್ ನೀವೇ ಹೇಳ್ದಾಗೆ ಸರ್, ರಾಮಕೃಷ್ಣ ಹೆಗ್ಡೆ ಒಂದು ಫೋನ್ ಕಾಲ್ ಟ್ಯಾಪಿಂಗ್ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಿ ಮತ್ತೆ ಬಂದ್ರು ಸರ್. ಸಿಎಂ ಅವ್ರ ವಿರುದ್ಧವಾಗಿ ದೊಡ್ಡ ಮಟ್ಟದ ಗಂಭೀರ ಆರೋಪ ಬಂದಿದೆ.
ಛೇ ಛೇ, ನಾನು ನಿಮ್ಮ ಲೆಕ್ಕದಲ್ಲಿ ಅದು ಗಂಭೀರವಾದ ಆರೋಪ ಇರ್ಬೋದು, ನನ್ನ ದೃಷ್ಟಿಯಿಂದ ಏನು ಗಂಭೀರವಾದ ಆರೋಪ ಅಲ್ಲ.
ಆ
ಅವರೆಲ್ಲ ಒಪ್ಕೊಂಡಾರಲ್ಲ, ಲ್ಯಾಂಡ್ ಅಕ್ವೈರ್ ಆಗಿದ್ದು ಫ್ಯಾಕ್ಟ್ಸು, ಸೈಟ್ ಅವ್ರ ಹೆಸರಲ್ಲೇ ಮಿಸಸ್ ಕೊಟ್ಟಿದ್ದು ಫ್ಯಾಕ್ಟು, ಅವರೇನು ಡಿನೈ ಮಾಡಿಲ್ಲ. ಅವ್ರ ಪ್ರಶ್ನೆಯಲ್ಲಿ ಬಂತು, ಲ್ಯಾಂಡ್ ಅಕ್ವೈರ್ ಆಯಿತು, ಆ ಲ್ಯಾಂಡ್ಗೆ ಕಾಂಪನ್ಸೇಷನ್ ಮಾಡಲಿಕ್ಕೆ ಸೈಟ್ ಕೊಟ್ಟಿದ್ದಾರೆ. ಏನು ಏನಾದರೂ ಏನು ತಪ್ಪದೆ?
ಸರ್ ಇಲ್ಲಿ ಸರ್ ಅದೊಂದು ಕಡೆ ಆದ್ರೆ ಸರ್, ಈಗ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಆಗ್ತಾರೆ ಈಗ ಬೇರೆ.
ಛೇ ಛೇ, ಇಲ್ಲೇ ಆ ಪ್ರಸ್ತಾವನೆಯೂ ಇಲ್ಲ. ಯಾಕೆ ಮಾಡ್ಬೇಕು ಮುಖ್ಯಮಂತ್ರಿ ಬದಲಾವಣೆ? ಏನು ಕಾರಣ ಅದೇ?
ಈಗ ಆಲ್ರೆಡಿ ಮೀಟಿಂಗ್ಗಳು ಸ್ಟಾರ್ಟ್ ಆಗಿದೆ. ಪರಮೇಶ್ವರ್ ಅವ್ರ ಮನೆ ಮೀಟಿಂಗ್ ಆಗುತ್ತೆ, ಜಾರಕಿಹೊಳಿ ಮನೆ ಮೀಟಿಂಗ್ ಆಗುತ್ತೆ.
ಎಲ್ಲ ನೋಡಿ, ನಿನ್ನೆ ಹೋಗಿದ್ರಿ ಏನಲ್ಲಿ ಸುಮ್ಕೆ ಏನು ಏನು ಮಾತಾಡಬೇಡ್ರಿ.
ಅಲ್ಲ, ನಾವು ನೋಡಿದೀವಿ ಸರ್.
ಪರಮೇಶ್ವರ್ ಮನೆಯಲ್ಲೂ ಮೀಟಿಂಗ್ ಆಗಿಲ್ಲ, ಜಾರಕಿಹೊಳಿ ಮೀಟಿಂಗ್ ಆಗಿದೆ. ಆಗಿದ್ರೆ ಮೀಟಿಂಗ್ ಎತ್ತಕ್ಕಾಗಿದ್ದಾವೆ. ಅವರು ಇಲಾಖೆಯ ಕೆಲಸದ ಬಗ್ಗೆ ಕೆಲವು ಶಾಸಕರು ಹೋಗಿರ್ಬೋದು, ಮಾಡಿರ್ಬೋದು. ಆದರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರ
ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಿ ಮತ್ತೆ ಬಂದ್ರು ಸರ್. ಸಿಎಂ ಅವ್ರ ವಿರುದ್ಧವಾಗಿ ದೊಡ್ಡ ಮಟ್ಟದ ಗಂಭೀರ ಆರೋಪ ಬಂದಿದೆ.
ಛೇ ಛೇ, ನಾನು ನಿಮ್ಮ ಲೆಕ್ಕದಲ್ಲಿ ಅದು ಗಂಭೀರವಾದ ಆರೋಪ ಇರ್ಬೋದು, ನನ್ನ ದೃಷ್ಟಿಯಿಂದ ಏನು ಗಂಭೀರವಾದ ಆರೋಪ ಅಲ್ಲ.
ಆ
ಅವರೆಲ್ಲ ಒಪ್ಕೊಂಡಾರಲ್ಲ, ಲ್ಯಾಂಡ್ ಅಕ್ವೈರ್ ಆಗಿದ್ದು ಫ್ಯಾಕ್ಟ್ಸು, ಸೈಟ್ ಅವ್ರ ಹೆಸರಲ್ಲೇ ಮಿಸಸ್ ಕೊಟ್ಟಿದ್ದು ಫ್ಯಾಕ್ಟು, ಅವರೇನು ಡಿನೈ ಮಾಡಿಲ್ಲ. ಅವ್ರ ಪ್ರಶ್ನೆಯಲ್ಲಿ ಬಂತು, ಲ್ಯಾಂಡ್ ಅಕ್ವೈರ್ ಆಯಿತು, ಆ ಲ್ಯಾಂಡ್ಗೆ ಕಾಂಪನ್ಸೇಷನ್ ಮಾಡಲಿಕ್ಕೆ ಸೈಟ್ ಕೊಟ್ಟಿದ್ದಾರೆ. ಏನು ಏನಾದರೂ ಏನು ತಪ್ಪದೆ?
ಸರ್ ಇಲ್ಲಿ ಸರ್ ಅದೊಂದು ಕಡೆ ಆದ್ರೆ ಸರ್, ಈಗ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಆಗ್ತಾರೆ ಈಗ ಬೇರೆ.
ಛೇ ಛೇ, ಇಲ್ಲೇ ಆ ಪ್ರಸ್ತಾವನೆಯೂ ಇಲ್ಲ. ಯಾಕೆ ಮಾಡ್ಬೇಕು ಮುಖ್ಯಮಂತ್ರಿ ಬದಲಾವಣೆ? ಏನು ಕಾರಣ ಅದೇ?
ಈಗ ಆಲ್ರೆಡಿ ಮೀಟಿಂಗ್ಗಳು ಸ್ಟಾರ್ಟ್ ಆಗಿದೆ. ಪರಮೇಶ್ವರ್ ಅವ್ರ ಮನೆ ಮೀಟಿಂಗ್ ಆಗುತ್ತೆ, ಜಾರಕಿಹೊಳಿ ಮನೆ ಮೀಟಿಂಗ್ ಆಗುತ್ತೆ.
ಎಲ್ಲ ನೋಡಿ, ನಿನ್ನೆ ಹೋಗಿದ್ರಿ ಏನಲ್ಲಿ ಸುಮ್ಕೆ ಏನು ಏನು ಮಾತಾಡಬೇಡ್ರಿ.
ಅಲ್ಲ, ನಾವು ನೋಡಿದೀವಿ ಸರ್.
ಪರಮೇಶ್ವರ್ ಮನೆಯಲ್ಲೂ ಮೀಟಿಂಗ್ ಆಗಿಲ್ಲ, ಜಾರಕಿಹೊಳಿ ಮೀಟಿಂಗ್ ಆಗಿದೆ. ಆಗಿದ್ರೆ ಮೀಟಿಂಗ್ ಎತ್ತಕ್ಕಾಗಿದ್ದಾವೆ. ಅವರು ಇಲಾಖೆಯ ಕೆಲಸದ ಬಗ್ಗೆ ಕೆಲವು ಶಾಸಕರು ಹೋಗಿರ್ಬೋದು, ಮಾಡಿರ್ಬೋದು. ಆದರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರ ಬದಲಾವಣೆ ಅಥವಾ ರಾಜೀನಾಮೆ ಪ್ರಶ್ನೆ ಇವತ್ತು ತನಕ ಯಾರೂ ಚರ್ಚೆ ಮಾಡಿಲ್ಲ. ನಾನೊಬ್ಬ ಶಾಸಕ ಅದೇನೆ, ಯಾರು ನನಗೂ ಹೇಳಬೇಕಾಗಿತ್ತಲ್ಲ.
Senior member sir.
ಎಲ್ಲ ಸತ್ಯವಾದ ಮಾತಲ್ಲ ಇವು, ಸತ್ಯಕ್ಕೆ ದೂರವಾದ ಮಾತುಗಳು.
ಸರ್, ಇಷ್ಟು ಸೀನಿಯರ್ ಇದ್ರಿ ಸರ್, ಈ ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ಗೆ ತೊಂದರೆ ಅಲ್ಲ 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 ಹಂಗಲ್ಲ
ಯಾಕೆ ನಾನು ಕುದ್ಲ ಹಣ್ಣಾಗಿದ್ದ ಒಂದು ಸೀನಿಯರ್
ಅದೆಲ್ಲ ಸರ್, ಇವರ senior post in Congress sir, politician.
ಹಂಗಲ್ಲ senior ಇದ್ದೀರ Person ಇದ್ದೀರ, ಪೊಲಿಟಿಷಿಯನ್ ಇದ್ದೀರಾ, ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ಗೆ ತೊಂದರೆ ಆಗ್ತಾ ಇಲ್ವಾ?
ಬಿಡ್ರಿ, ಹೋಗ್ತೇನೆ. ನಾವೊಂದು ಮಾತು ಹೇಳ್ತೇನೆ, ಗ್ಯಾರಂಟಿ ಯೋಜನೆಗೆ ಸಣ್ಣ ಐವತ್ತೇಳು ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ವೆಚ್ಚ ಮಾಡಬೇಕಾಗ್ತದೆ. ಅದರಿಂದ ಸರ್ಕಾರ ಮೇಲೆ ಆರ್ಥಿಕ ಭಾರ ಬಂದಿದ್ದು ನಿಜ. ಆದರೆ ಪ್ರಣಾಳಿಕೆಯಲ್ಲಿ ಚುನಾವಣೆಯಲ್ಲಿ ನಾವಿದು ಮಾತು ಕೊಟ್ಟಿದ್ವಿ. ಸಿದ್ದರಾಮಯ್ಯ ಒಬ್ಬನೇ ಅಲ್ಲ, ನಾವೆಲ್ಲರೂ ಹೇಳಿದ್ದೇವೆ, ನಮ್ಮ ಕೈಯಾಗ ಅಧಿಕಾರ ಕೊಡ್ರಿ, ನಾವು ಐದು ಗ್ಯಾರಂಟಿ ಕೊಡ್ತೇವೆ ಅಂತ. ಆ ಪ್ರಕಾರ ಕರ್ನಾಟಕ ಸರ್ಕಾರ ಕೊಟ್ಟಿದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಅದರಿಂದ ಸ್ವಲ್ಪ ಆರ್ಥಿಕ ತೊಂದರೆ ಆಗಿದ್ದು ನಿಜ, ಆದರೆ ನಿಭಾಯಿಸ್ತಾ ಇದ್ದಾರೆ. ಈ ಮೊನ್ನೆ ನೀವು ನೋಡಿರ್ಬೋದು ನೋಡ್ರಿ, ನಿನ್ನೆ ಮೊನ್ನೆ ನಿಮ್ಮ ಪೇಪರ್ದಲ್ಲಿ ಯಾವುದದೆ ಹಿಂಗೆ ಹಿಂಗೆ cess tax, G S T collections in Karnataka rise ಅಂತ, ಹೆಚ್ಚಿನ ಜಿ ಎಸ್ ಟಿ ಕಲೆಕ್ಷನ್ ಆಗಿದೆ ಅಂತ. ಹಾಗಾಗಿ ಇದಕ್ಕೆ ಒಂದು ಪರಿಹಾರ ಕಂಡು ಹಿಡಿತಾ ಇದ್ದಾರೆ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ನಿನ್ನೇನು ಮುಖ್ಯಮಂತ್ರಿ ಹೇಳಿದರು, ಹೊರೆ ಅಂತಾದ್ರಿ ಬಡವ ಬಡವರು ಬ ಏನು ಕಿತ್ಕೊಳ್ಳೋದು, ಏನು ಏನು ಕಿತ್ಕೊಳ್ತಾರೆ?
ಅಲ್ಲ, ಹೊರೆ ಆಗ್ತಾ ಇದೆ. ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೊಳ್ಳೋದು ಅಂತದಲ್ಲ. ನೀವೇ ಹೇಳ್ದಂಗೆ ಸೆಸ್ ಎಲ್ಲ ಪ್ರತಿ ಎಲ್ಲ ಆಗ್ತಾ ಇದೆ.
ಪ್ರತಿ ಬೆಲೆ ಎಲ್ಲ ಹೈಕ್ ಆಗ್ತಿದೆ ಸರ್.
ಕಲೆಕ್ಷನ್
ಬೆಲೆ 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 ಏರಿಕೆಗೆ ಮತ್ತು ಇದಕ್ಕೆ ಈ ಬ ಏನು ಹೇಳ್ತೀರಿ, ಐದು ಗ್ಯಾರಂಟಿಗೆ ಏನೂ ಸಂಬಂಧ ಇಲ್ಲ. ಬೆಲೆ ಏರಿಕೆ ದೇಶದಲ್ಲಿ ದೊಡ್ಡ ಜ್ವಲಂತ ಸಮಸ್ಯೆವೇ. ಅದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗೆ ಹೆಚ್ಚು ಗೊತ್ತು. ಒಂದು ಬೆಲೆ ಏರಿಕೆ, ಮತ್ತೊಂದು ನಿರುದ್ಯೋಗ. Price rise and unemployments are the two important issues in the country today. ಇದಕ್ಕೆ ಉತ್ತರ ಇನ್ನೂ ದಿಲ್ಲಿ ಸರ್ಕಾರಕ್ಕೂ ಸಹ ಕಂಡುಬಿಡ್ಲಿಕ್ಕೆ ಬರ್ತಾ ಇಲ್ಲ. ಇದರಿಂದ ಇಡೀ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ನಿಮಗೂ ತೊಂದರೆ ಆಗಿದೆ, ಆಗಿದೆ ಇಲ್ಲೋ? So this are two issues. ಎಷ್ಟು ಜನ ಯುವಕರು ಎಂಜಿನಿಯರ್ಸ್ ಅದಾರೆ, ಗ್ರ್ಯಾಜುಯೇಟ್ಸ್ ಅದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಅದಾರೆ, ಅನ್ಎಂಪ್ಲಾಯ್ಡ್ ಅದಾರೆ. ನನ್ನ ಕಡೆ ದಿನ ಒಂದೆರಡು ಹುಡುಗರು ಬರ್ತಾರೆ ಉದ್ಯೋಗ ಕೊಡ್ರಿ ಅಂತ. ಹಾಗಾಗಿ ಇವು ದೊಡ್ಡ ಜ್ವಲಂತ ಸಮಸ್ಯೆ ದೇಶದಲ್ಲಿ ಇವೆ.
ನೀವು ಸಚಿವ ಸ್ಥಾನಕ್ಕೆ ರೀಶಫಲ್ ಆಗುತ್ತೆ ಸರ್, ಈಗ ನಿಮ್ಗೆಲ್ಲ ಸಿಗ್ಬೋದಾ ಸರ್?
ನೋಡಪ್ಪ, ನಾನು ಸಚಿವ ಆಗಿ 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 ದಡ್ದಿದ್ದೇನೆ.
ನೀವು
ಆದರೆ ಈಗ ಮುಖ್ಯಮಂತ್ರಿ ಆಗಬೇಕು, ಸಚಿವ ಏನಾಗಬೇಕು?
ಆಸೆ ಇದೆಯಾ ಸರ್ ಅದು?
ನನಗೆ ಆಸೆ ಆಗಿರಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗ್ಬೇಕಂತ.
ಅಲ್ಲ ಅಲ್ಲ ಅಲ್ಲ, ನೀವು ಯಾಕಂದ್ರೆ
ಅಲ್ಲ ಅಲ್ಲ ಸರ್, ನಿಮ್ಗೂ ಇರುತ್ತಲ್ಲ ಸರ್, ನಮ್ದು ಇರುತ್ತೆ, ನಿಮ್ದೊಂದು ಇರುತ್ತಲ್ಲ ಸರ್.
ಆಯ್ತು, ನೋಡಪ್ಪ, ಲೈಫ್ದಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ, ಇರೋದ್ರೇನು ಅದು ಅದು ಹಿಂದೆ ಓಡಬಾರ್ದು, ಅದು ಹಿಂದೆ ಓಡಬಾರ್ದು.
ಬಟ್ ರೆಡಿ ಇದ್ದೀರಾ ಸರ್ ಹೈಕಮಾಂಡ್?
ಯಾರು ಕೊಟ್ಟರು ಕೊಟ್ರೆ ಹೇಳ್ತೇನೆ ರೀ. ಅವಾಗ ಇದು ಕೊಡು ಪ್ರಶ್ನೆ ಇರಲ್ಲ, ಕೊಡು ತಗೋ ಪ್ರಶ್ನೆ ಇರಲ್ಲ. ಕೊಡು ತಗೋ ಪ್ರಶ್ನೆ ಇದ್ರೆ ನಾ ಹೇಳ್ತಿದ್ದೆ ಬೇಕೋ ಬೇಡ ಅಂತ. ಪ್ರಶ್ನೆನೇ ಇಲ್ಲ, ಯಾರು ಕೊಡೋರು ಯಾರಲ್ಲ, ತೊಗೊಳೋರು
ಯಾಕಂದ್ರೆ ಈಗ
ನೀವು ಕೂಡ ಸೀನಿಯರ್ ಇದಿರಲ್ಲ ಸರ್,
ಯಾರಿಲ್ಲ.
ಚರ್ಚೆ ನಡೀತಾ ಇದೆಯಲ್ಲ ಸರ್ ಈಗ, ಅದಕ್ಕೆ
ನೀವು ಕೂಡ ಆ ಇದ್ರಲ್ಲಿ ಇದಿರಲ್ಲ ಸರ್
ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದು ಎರಡು ವರ್ಷಲೆ ಏನು ಒಂದು ವರ್ಷಲೆ.
ಅಧಿಕಾರದ.
ಅದೇ ಸಿ ಎಂ ಬದಲಾವಣೆ ಚರ್ಚೆ ನಡೀತಾ ಇದೆಯಲ್ಲ, ಅದರಿಂದ
ಅದು ನೋಡಿ, ಪುನಃ ಪುನಃ ಅದನ್ನು ಕೇಳಬೇಡ್ರಿ, ನನ್ನ ಬಿಡ್ರಿ. ಈಗ ಸತ್ಯಕ್ಕೆ ದೂರವಾದ ವಿಚಾರ, ಆ ಥರದ ಚರ್ಚೆ, ಆ ಥರದ ವಿಚಾರಧಾರೆ ನಮ್ಮ ಪಕ್ಷದಲ್ಲಿ ಇಲ್ಲ, ನಮ್ಮ ಹೈಕಮಾಂಡ್ದಲ್ಲಿ ಇಲ್ಲ.
ಅದಕ್ಕೆ ನೀವೇನಾದ್ರು ಹೇಳ್ತಾ ಇದ್ದೀರೇನೋ?
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಿದ್ದಾರೆ, ಅದ್ರ ಬಗ್ಗೆ ಯಾವ ಬದಲಾವಣೆ ಇಲ್ಲ.
ನಿಮಗೂ ಕೂಡ
ಪುನಃ ಈ ಪ್ರಶ್ನೆ ಮತ್ತೆ ಯಾರು ಕೇಳಲಿಕ್ಕೆ ಹೋಗಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ.
ಅದೇ
ಐದು ವರ್ಷನೂ ಸಿ ಎಂ ಸಿದ್ದರಾಮಯ್ಯ ಅಂತ ಸರ್. ಐದು ವರ್ಷನೂ ಸಿದ್ದರಾಮಯ್ಯ.
ಆಯ್ತು.
ನನ್ನ ದೃಷ್ಟಿಯಿಂದ ಐದು ವರ್ಷ
ಒಂದು ವೇಳೆ ಅವಕಾಶ ಸಿಕ್ಕರೆ ನಿಮ್ಗೆ ಆಗ್ತೀರಾ ಸರ್ ಹೈಕಮಾಂಡ್?
ಅವಕಾಶ ಸಿಕ್ಕರೆ ನೋಡಿ, ಕೇಳಿ ಸಿದ್ದರಾಮಯ್ಯ ಕೇಳಬೇಕಲ್ಲ, ಅವನು ಪರ್ಮಿಟ್ ಕೊಡ್ಬೇಕಲ್ಲ, ನನ್ನ ಫ್ರೆಂಡ್ ಅವ.